shivamogga ದ ಸರ್.ಎಂ.ವಿಶ್ವೇಶ್ವರಯ್ಯ ಕೋಆಪರೇಟಿವ್ ಸೊಸೈಟಿ ಚುನಾವಣೆಯ ಮತದಾನ ಬಿರುಸಿನಿಂದ ನಡೆಯುತ್ತಿದೆ. ಕಸ್ತೂರಬಾ ಪದವಿ ಪೂರ್ವ ಕಾಲೇಜಿನಲ್ಲಿ ಮತದಾನ ನಡೆಯುತ್ತಿದೆ. 15 ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು 27 ಮಂದಿ ಚುನಾವಣೆಯ ಸ್ಪರ್ಧೆಯಲ್ಲಿದ್ದಾರೆ. ಸೊಸೈಟಿಯಲ್ಲಿ ಸುಮಾರು 3500 ಮತದಾರರು ಇದ್ದು ಬೆಳಗ್ಗೆ 9 ಗಂಟೆಗೆ ಮತದಾನ ಆರಂಭವಾಗಿದೆ. ಸಂಜೆ 4 ಗಂಟೆಯವರೆಗೆ ಮತದಾನಕ್ಕೆ ಅವಕಾಶವಿದ್ದು ನಂತರ ಮತ ಎಣಿಕೆ ಕಾರ್ಯ ನಡೆಯಲಿದೆ. ಇಂದು ರಾತ್ರಿ ವೇಳೆಗೆ ಫಲಿತಾಂಶ ಘೋಷಣೆಯಾಗುವ ನಿರೀಕ್ಷೆಯೂ ಸಹ ಇದೆ.
ಜಿಗ್ರ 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 ಫ್ಯಾನ್ ತಿರ್ಗಾತ್ ಬಿಡ್ರಿ, ಇಲ್ಲಿ ಕಟ್ಬಿಡ್ರಿ ಅಣ್ಣ. ಕೊನೆ ಕೊನೆಗೆದ್ರೆ ಫ್ಯಾನ್ ಫ್ರೀ ಅಂತೆ. ಅಲ್ಲ, ಮೋಟ್ರ್ ಇಲ್ವಾ? ಬರೀ ಹಂಗೆ ಇದೆಯಾ? ಅಣ್ಣ ನಮಸ್ಕಾರ. ನಿರಾಸಕ್ತ ಅಲ್ಲ, ಮನೇಲಿ ನಿರಾಸಕ್ತ, ಹೊರಗಡೆ ಆಸಕ್ತ.
ಇಂದು shivamogga ದಲ್ಲಿ ಸರ್.ಎಂ.ವಿಶ್ವೇಶ್ವರಯ್ಯ ಕೋಆಪರೇಟಿವ್ ಸೊಸೈಟಿಯ ಚುನಾವಣೆ ನಡೀತಾ ಇದ್ದು ಮತದಾನ ಬಿರುಸಿನಿಂದ ಸಾಗಿದೆ. ಕಸ್ತೂರಬಾ ಪದವಿ ಪೂರ್ವ ಕಾಲೇಜಿನಲ್ಲಿ ಬೆಳಗ್ಗೆ 9 ಗಂಟೆಯಲ್ಲೇ ಮತದಾನದ ಪ್ರಕ್ರಿಯೆ ಆರಂಭವಾಗಿದ್ದು ಒಟ್ಟು 15 ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಾ ಇದ್ದು ಈ ಸ್ಪರ್ಧೆಯಲ್ಲಿ 27 ಮಂದಿ ಭಾಗವಹಿಸಿದ್ದಾರೆ. ಇನ್ನು ಸೊಸೈಟಿಯಲ್ಲಿ ಸುಮಾರು 3500 ಜನ ಮತದಾರರಿದ್ದು ಬೆಳಗ್ಗೆ 9 ಗಂಟೆಯಿಂದಲೇ ಮತದಾನ ಆರಂಭವಾಗಿದೆ. ಇನ್ನು ಈ ಮತದಾನ ಸಂಜೆ 4 ಗಂಟೆಯವರೆಗೂ ಮತದಾನ ಮಾಡಲಿಕ್ಕೆ ಅವಕಾಶವಿದ್ದು ನಂತರ ಮತ ಎಣಿಕೆ ಕಾರ್ಯ ನಡೆಯಲಿದೆ ಎಂದು ತಿಳಿದು ಬಂದಿದೆ. ಇಂದು ರಾತ್ರಿ ವೇಳೆಯಷ್ಟರಲ್ಲಿ ಫಲಿತಾಂಶ ಘೋಷಣೆಯಾಗುವ ನಿರೀಕ್ಷೆಯೂ ಸಹ ಇದೆ.
ಹೇಗೆ ಮದುವೆ ಮನೆ ತಯಾರಿ ಎಲ್ಲ? ಮತ್ತೆ ಆರಾಮ? ಜಿಗ್ರ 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 ಫ್ಯಾನ್ ತಿರ್ಗಾತ್ ಬಿಡ್ರಿ, ಇಲ್ಲಿ ಕಟ್ಬಿಡ್ರಿ ಅಣ್ಣ. ಕೊನೆ ಕೊನೆಗೆದ್ರೆ ಫ್ಯಾನ್ ಫ್ರೀ ಅಂತೆ. ಅಲ್ಲ, ಮೋಟ್ರ್ ಇಲ್ವಾ? ಬರೀ ಹಂಗೆ ಇದೆಯಾ?